ಸೊ ಜಸ್ಟ್ ಇವಾಗ ಇವಳು ನೋಟ್ಸಿಂದ ಎಕ್ಸಾಮ್ ಮುಗಿಸಿದ್ದೀವಿ. Guys, welcome to my new vlog, welcome to my YouTube channel. Just ಇವಾಗ ನಮ್ಮ ಎಕ್ಸಾಮ್ ಮುಗೀತು, ಈಗ ಈಚೆ ಬರ್ತಾ ಇದ್ದೀವಿ. ಗೈಸ್, ಅಲ್ಲಿದ ಕಡೆ ಪ್ರಮೋದು, ಈ ಕಡೆ ನಿತಿನ್. ಹೆಂಗ್ ಬರ್ದೆ ಮಚ್ಚ? ಅಲ್ಲ ಕಣ, ಹೆಂಗ್ ಪಾಸ್? ಓಕೆ ಓಕೆ ಓಕೆ, ಇವಾಗ ಹೇಳ.
జీవితంలో ఒక మాట గుర్తుపెట్టుకో, వీడిని మాటలు ఎప్పుడు నమ్మద్దు.
ಹಂಗಾರೆ ನಾಲ್ಕೈದು ನೋಟ್ಸ್ ಓದವನೆ ಅಂತ ಆಯ್ತು.
ಅವನ ಹತ್ರ ಆಲ್ರೆಡಿ ಇದೆ, ನನ್ ಬಿಟ್ಟು ನನ್ನ ತಲೆ ತಿಂದೆ ನಾನು ಬೆಳಿಗ್ಗೆ.
ಹೌದಾ ಮಚ್ಚ? ಎಲ್ಲಿಂದ ಸಿಕ್ತು ನಿಂಗೆ ನೋಟ್ಸ್?
ಮಚ್ಚ, ನಾನು ಹೇಳಿದ್ರೆ ನಿಂಗೆ ಕಳಿಸ್ತಾ ಇರಲಿಲ್ಲ.
ಪಾಪ.
ಎಲ್ಲ ಹುಡುಗಿರ ಹತ್ರ ತಗೊಂಡು.
ನನ್ನ ಜೊತೆನೂ ಬಂದಿಲ್ಲ.
ಎಲ್ಲಿ?
ಮೇಲ್ಗಡೆ ಹಾಲ್ಗೆ.
ಮಾಮ್, ಏನ್ ಮಾಡ್ಬೇಕು?
3 ವರ್ಷದಲ್ಲಿ ನೀನೇ ಫಸ್ಟ್ ಟೈಮ್ ಹಂಗೆ ಹೋಗಿದ್ದು ಟೀಕಾ. ನಾವ್ ಹೋದ್ರಾ? ನೀನೇ ಬಾಲ ಸಿಕ್ಕಿದ
ಏನು ಓದಿಲ್ಲ?
ಬಾಲ ಸಿಕ್ಕಿದ ತಕ್ಷಣ ಇವತ್ತು ಹೋಗ್ಬಿಟ್ಟವನಪ್ಪ ಲೈಬ್ರರಿಗೆ. ನಾವ್ ಇಷ್ಟು ದಿವಸ ಬಂದು ಅಲ್ಲಿ ಕುತ್ಕೊಂಡು ಓದೋರು. ನೀನೇ ಓದ್ಬಿಟ್ಟೆ ನೀನು.
లే బాల చదివిస్తున్నాడులే నాకు.
ಚದು ಚಡ್ಡಿ.
మామ్, నీకు తెలుసా?
ನಾನು ಇವನು ಟಚಿಂಗ್ ಅಲ್ಲಿ ಇದ್ರಿ ನೀನು.
మామ్, ಇವನು
ಒಂದ್ ನಿಮಿಷ ಇಲ್ಲ, ನಾನು ಇವನು ಏನು ಓದಿಲ್ಲ. ನೀವು ಬಂದ ತಕ್ಷಣ ಕೇಳಿದ್ದಾನೆ ಅದ ಇದೆಲ್ಲ ಹೇಳ್ಕೊಂಡು ಡಿಬೇಟ್. 2 ನಿಮಿಷ ಬರ್ತೀನಿ ಅಂತ ಹೋಗ್ಬಿಟ್ಟು
ನೀನು ಹೋಗ್ಬಿಟ್ಟು ಬಾಲ ಹೇಳ್ಕೊಟ್ಟಿರ್ತೀಯ ಅಂತ ನಂಗೆ
ಲೇ ಎಲ್ಲ ಲೇ లే బాల నాకు చెప్పినాడు, బాల నేను చెప్పలేదు, నిజం చెప్తున్నాను.
ಗೊತ್ತು, ಲೇ, ಮುಚ್ಚ, ಲೇ.
ನೋಡ, గుర్తు పెట్టుకో. నాడు ಅವನು ಅದಕ್ಕೆ.
ಅವ್ನು ಫೋನ್ ಎತ್ತಲ್ಲ ಏನು, ಅದ್ರ ಮೇಲೆ ಕಟ್ ಮಾಡ್ತಾನೆ. ಏನು ದೊಡ್ಡ ಬಿಸ್ನೆಸ್ ಇವನು, ಬೋರ್ಡ್ ಮೀಟಿಂಗ್ ಅಲ್ಲಿ ಕುತ್ಕೊಂಡ್ಬಿಟ್ಟವನೆ.
ఏ నువ్వు ఫోన్ చేయరా, గుర్తు మూసుకో.
ಅವ್ನು ಫೋನ್ ಮಾಡಿದ್ರೆ ನಾನ್ ಫೋನ್ ಮಾಡಿದ್ರೆ ಒಂದೇ.
మా ಅಡ್ವಾಂಟೇಜ್ ತಗೊಂತಾ ಇದ್ದೇವೆ.
ಏನ್ ಅಡ್ವಾಂಟೇಜ್ ಎಲ್ಲ ನಾವಿಬ್ರು ಮಾತಾಡ್ತಾ ಆಲ್ರೆಡಿ. ಅವನಾದ್ರೂ ನಿಯತ್ತಾಗಿ ಓದ್ದ ಬೆಳಿಗ್ಗೆ ಎದ್ದು. ನಾನು ಓದ್ದೆ, ಆದ್ರೆ ಏನ್ ಓದ್ದೆ ಅಂತ ಗೊತ್ತಾಗಿಲ್ಲ.
3:30 ತನಕ ಏನ್ ಮಾಡ್ತಾ ಇದ್ದೆ ಮತ್ತೆ?
ಏ, ಅದು ನಿನ್ನೆ ಅಲ್ಲ, ಅದು ಮೊನ್ನೆ ರಾತ್ರಿ 3:15ಕ್ಕೆ ಹಾಕಿದ ಮೆಸೇಜ್.
ಇಲ್ಲ, ನಿನ್ನೆ ರಾತ್ರಿ ತಾನೇ.
ಏ, ಅದೇ.
ಲೇ, ನನಗೆ ಮೂಡ್ ಬರ್ತಾ ಇಲ್ಲ ಓದಕ್ಕೆ ಲೇ.
ಹೆಂಗ್ ಬರ್ದೆ ಮಚ್ಚ?
ಊರಲ್ಲಿದ್ರೆ ಉದ್ಧಾರ ಆಗಲ್ಲ ಅಂತ ಕೆಟ್ಟು ಪಟ್ನ ಸೇರು ಅಂತ 100 ಕಿಲೋಮೀಟರ್ ದೂರ ಬಂದೆ. ಇಲ್ಲಿಗೆ ಹುಡ್ಕೊಂಬಂದ್ಬಿಟ್ಟಿರ ನೀವಲ್ಲ. ಏಯ್.
ಅವೆಲ್ಲ ಡಿಸ್ಕಸ್ ಮಾಡಬಾರ್ದು ಮಚ್ಚ. ಒಂದು ಡೌಟು, ನೀನು ಟಾಪರ್ ಅಂತ ನಿನ್ನ ಕೇಳ್ತಾ ಇದ್ದೀನಿ.
ಹೇಳು.
ಬಬ್ಬಲ್ ಗಮ್ಮು ವೆಟ್ ವೇಸ್ಟಾ, ಪೇಪರ್ ವೇಸ್ಟಾ, ಜನರಲ್ ವೇಸ್ಟಾ?
ಬರೀ ತರಲೆ ಮಾಡ್ರಿ, ಓದೋದೊಂದ್ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತೀರಾ.
ಈ ಕಡೆ ಮೂರೈತಲ್ಲ ಮಚ್ಚ, ಈ ಮೂರಲ್ಲಿ ಯಾವ್ದು ಮಚ್ಚ ಬಬುಲ್ ಗಮ್ಮು?
ಏ, ಅಲ್ಲಿದ್ದಿದ್ದ ಮಚ್ಚ, ಇದು ಬೇರೆದಿದ್ದ. Plastic waste, paper waste, general.
Plastic paper ಎಲ್ಲ ತೋರಿಸ್ತವನೆ.
ಏ, ಬರ ಇಲ್ಲಿ ನೀನು ಮಚ್ಚ.
ಹಾಂ, ಇಲ್ಲ ಐತೆ ನೋಡು, ವೆಟ್ಟು, ಪೇಪರ್, ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ ಬಾಟಲ್ಸ್. ಅದು ಸ್ವಲ್ಪ ಸಿಂಪಲ್ ಆಗಿದೆ.
ವೆಟ್ ವೇಸ್ಟಾ, ಪೇಪರ್ ವೇಸ್ಟಾ, ಪ್ಲಾಸ್ಟಿಕ್ ಬಾಟಲ್ ಕ್ಯಾನ್ಸಾ?
Paper, plastic, glasses.
Wet waste ಅಲ್ಲಿ ನೋಡೋ, ಎಂಜಿನ್ ಅಲ್ಲ ಬಬಲ್ ಗಮಲ್ಲಿ. ಎಂಜಿನ್ ಇರುತ್ತೆ ಮಚ್ಚ ಬಬಲ್ ಗಮಲ್ಲಿ, ವೆಟ್ ವೇಸ್ಟ್ ಅದು.
ಅದಕ್ಕೆ ವೆಟ್ ವೇಸ್ಟ್.
ಇಲ್ಲ, ಅದೇ ಹಂಗೆ ಹೇಳೋದಲ್ಲ, ಪ್ಲಾಸ್ಟಿಕ್ ಗ್ಲಾಸ್ ಅದ್ರಾಗೇನು ಊಟ ತಿನ್ಬಿಟ್ಟಿರಲ್ಲ ಎಂಜಲು ಯಾರು ನಿಂಗೆ ಹೇಳ್ಕೊಟ್ಟಿದ್ದು?
ಅದು ಕಮ್ಮಿ ಮಚ್ಚ, ಇದು ಜಾಸ್ತಿ.
ಏನೇನೋ ಹೇಳ್ತಿಯಲ್ಲ ಮಚ್ಚ, ನಿನ್ನ ಈ ಪರಿಸ್ಥಿತಿಗೆ
ಏನಪ್ಪ ಪ್ರೀತಮ್?
ಏಯ್ ಮಚ್ಚ.
ಯಾರೋ ಇವನು ತಿರ್ಗೋದೇ ಇಲ್ಲ ಅಂತಾನೆ ಮಚ್ಚ. ನಾನೇ ತಿರುಗಲ್ಲ ಮಚ್ಚ ನಿಂಗೋಸ್ಕರ. ನಾಚಿಕೆ ಜಾಸ್ತಿ ಇವನಿಗೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗಾಯ್ಸ್, ಇದು ಯಾವುದೋ ಒಂದು ಟ್ರಿಕ್ ಚೆನ್ನಾಗಿ ವರ್ಕ್ ಆಗ್ತಿದೆ, ಅದಕ್ಕೆ ಇಲ್ಲಿ ಟೆಸ್ಟ್ ಮಾಡ್ತಾ ಇದೀವಿ.
ಕಮ್ ಕಮ್.
ಹಾ, ಇಲ್ಲ ಏ ಡ್ಯಾನ್ಸ್ ಅಲ್ಲ, ಇರೋ ನಿಮಿಷ ಏನೋಣ, ಇದಕ್ಕೆ ಪಟ್ ಪಟ್ ಅಂತ ಆನ್ಸರ್ ಮಾಡಬೇಕು, ಅರ್ಥ ಆಯ್ತಾ?
ರೆಡಿ ರೆಡಿ, ಡ್ಯಾನ್ಸ್ ಯಾವುದು ಅಲ್ಲ,
ನೋಡಿ ಇಲ್ಲಿ ಕರೆಕ್ಟಾಗಿ ಓದ್ಕೊಳ್ಳಿ.
ಬೇಗ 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 ಸ್ವಲ್ಪ ಟೆಸ್ಟ್ ಮಾಡ್ತಾ ಇದೀವಿ.
ಏ ಡಬ್ಬ ಅಲ್ಲ, IQ ಬಾಯಲ್ಲಿ ನೋಡು, ಆನ್ಸರ್ ಮಾಡಪ್ಪ, ಆನ್ಸರ್ ಫಸ್ಟ್.
IQ ಏನಲ್ಲ ನೋಡಿ. ಬೈಲಿ ಬೈ.
2, 4, 4, 8, 16, 32.
Say vegetable.
Ladies finger, ladies finger.
ಹಾಂ,
ಆಯ್ತು, ಬೇಡ ಬಿಡು ಮಾಮ್, ಫ್ಲಾಪ್ ಆಯ್ತು.
ಬೇಡ ಬಿಡು, ಫ್ಲಾಪ್ ಆಯ್ತು.
ಅವರು ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿಲ್ಲ ಅದಕ್ಕೆ.
ಕಾನ್ಸಂಟ್ರೇಟ್ ಮಾಡಿಲ್ಲ.
ಏ ಪರ್ಫೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋ ಆನ್ಸರ್ ಮಾಡ್ಬೇಕು ನೀವು.
ನೋಡಿರ ವಿಡಿಯೋ ನಂಗಾದ್ರೆ.
ಮಿಸ್ವಾ you come.
ಅಲ್ಲಿ ಯಾರು ಕೂತಿರೋದು? ಅವಳು ಕೊಡು, ಅವಳು ಕೊಡು, ಅವಳು ಕೊಡು,
ಯಾರಿಗೆ
ಬರ್ತಾನೆ ಇಲ್ಲೇ.
ಕೊಡ ಮಚ್ಚ. ಚಿಪ್ಸ್ ಎಲ್ಲ ಎಲ್ಲ ಚಿಪ್ಸು.
ನಾಳೆ ಎಕ್ಸಾಮ್ ಆಯ್ತಾ ನಿನ್ಗೆ?
ಬ್ಯಾಡ್ ಫ್ರೆಂಡ್ ನೀನು.
ನಾಳೆ ಎಕ್ಸಾಮ್ ಆಯ್ತಾ ನಿನ್ಗೆ?
ಯಾರಿಗೆ ಯಾರು ತಂದಿ ಚಿಪ್ಸಾ?
ಹೌದು.
ಹಂಗಾರೆ ಓಕೆ ಓಕೆ. ಅಕಸ್ಮಾತ್ ಇವನ್ ಯಾರು ತಂದ್ಬಿಟ್ಟಿದ್ರೆ ಏ ನಾಳೆ ನಂಗಿಲ್ಲ.
ಏ ಅದೆಲ್ಲ ನಾಳೆ ಎಕ್ಸಾಮ್ ಆಯ್ತಾ ನಿನ್ಗೆ? ಇಲ್ಲ ತಾನೇ SP biryani ಕೊಂಡ ಬಾ ತಿನ್ನಕ್ಕೆ.
ನಾನ್ ವೆಜ್ಜು ಮಚ್ಚ, ಶ್ರಾವಣ ಮೇಂಟೈನ್ ಮಾಡ್ತಾ ಇದೀನಿ.
ಮತ್ತೆ
ಮತ್ತೆ ಮತ್ತೆ ಮಚ್ಚ, ಮತ್ತೆ ಮತ್ತೆ.
ಮಾಮ್ ಬೆಳ್ಳಗ್ ಕಾಣಿಸ್ತಿದೆ ಮಾಮ್, ಸ್ಮಾರ್ಟ್ ಆಗಿದ್ಯಾ?
ಹೌದು ಕಣ, ಲೈಟಿಂಗ್ ಹಂಗೆ ಹೊಡಿತೈತೆ.
ಹಂಗ ಹಂಗ. ಏಯ್ ಏನ್ ತಿಂದೆ ಹೇಳು? ಏಯ್ ಏನ್ ತಿಂದೆ ಹೇಳು?
ಏ ಅದು
ಓಯ್ ಎದೆ ಮುಟ್ಕೊಂಡು ಹೇಳು, ಏನೇನ್ ತಿಂದೆ? 3 ದಿವಸದಿಂದ ಮಾಂಸ ತಿಂದೆ ತಾನೆ?
ಟಚ್ಚೇ ಮಾಡಿಲ್ಲ
ಟಚ್ ಮಾಡ್ದಿರ ಮತ್ತೆ ಸ್ಕೂಲಲ್ಲಿಂದ
ಹೌದಾ
ಮತ್ತೆ
Emotional damage.
ಒಂದ್ ಹೊಟ್ಟೆ ಹೆಂಗ್ ಬರ್ತಾ ಇದೆ ಆಚೆ
ಮಾಮ್. ಅದೇ ಮಾಮ್ ನನ್ಗೆ ಅರ್ಥ ಆಗ್ತಲ್ಲ ಮನೆಗೆ ಕಮ್ಮಿ.
ಮತ್ತೆ
ಬಂದಾಯ್ತು ಮಾಮ್ ಆಚೆ.
ಬಂದೈತೆ. ಏನೋ ಡೆವಲಪ್ಮೆಂಟ್ ಇದೆ.
ಮಚ್ಚ? ಹುಷಾರ್ ಕಣ, ಹುಷಾರ.
4 ಜನ ತಾನೇ ಇರೋದು ನಿಮ್ಮ ರೂಮಲ್ಲಿ ಹುಡುಗರು.
ಬರ್ತಾ ಬರ್ತಾ ಸಮಾಜದಲ್ಲಿ ಕಾಲ ಚೇಂಜ್ ಅಂದಾಗೆಲ್ಲ ಏನೇನೋ ಹೋಗ್ತೈತೆ ಮಚ್ಚ.
ಮೊನ್ನೆ ಬೇರೆ ಅಷ್ಟೇ ಎಣ್ಣೆ ಹಾಕೋಣ ಬಾನ್ ಸಿಟ್ಟಿಂಗ್ ಕರ್ದು ಏನೋ ಮಾಡ್ದವ್ರೆ.
ಏಯ್ ಇಲ್ಲಿ ನೋಡಿ ಗೈಸ್, ತೇಜು ಯಾವ ಥರ ಸೈಟ್ ಆಗ್ತಾವನೆ ಅಂತ.
ಅದೊಂಥರ
ಮಚ್ಚ ಏನ್ ನೋಡ್ತಾ ಇದೀಯಾ ಮಚ್ಚ? ಏನ್ ನೋಡ್ತಾ ಇದೀಯಾ ಮಚ್ಚ?
ನನ್ನ ಮೊಬೈಲ್.
ಏಯ್ ತೇಜಲ್ಲ ಮಚ್ಚ, ಕೇಳಿಸ್ಲೇ ಇಲ್ಲ ಅವನು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮಚ್ಚ ಏನ್ ನೋಡ್ತಾ ಇದೀಯಾ ಮಚ್ಚ?
ಡ್ಯಾನ್ಸ್ ನೋಡ್ತಾ ಇದೀನಿ.
ಡ್ಯಾನ್ಸ್ ನೋಡ್ತಾ ಇದೀಯಾ?
DANCE.
ಅವ್ರು ಮಾಡಿದಾರೆ ಡ್ಯಾನ್ಸ್ ಸ್ಪೆಲ್ಲಿಂಗ್ ಎಲ್ಲ.
ಹಾ
ಓಕೆ, ಟಕ್ ಟಕ್ ಗೈಸ್, ಟಕ್ ಟಕ್ ಗೈಸ್.
ಪಾಪ.
ಅವ್ರು ಮಾಡ್ತಾರೆ, ಇವ್ನು ನೋಡ್ತಾರೆ.
ಎಲ್ಲ ಹುಡುಗಿ ವಿಡಿಯೋ ಮಾಡ್ಬೇಡ.
ಮಚ್ಚ ಯಾರನ್ನ ನೋಡ್ತಾ ಇದೀಯಾ? ಗೈಸ್ ಇವಾಗ ತೇಜಲ್ಲು ಯಾವುದೋ ಹೈಟ್ ಮ್ಯಾಚ್ ಆಗುತ್ತಾ ನೋಡ್ಕೊಂಡು ಬರಕ್ ಹೋಗ್ತಾವನೆ. ಅರೆ ಡ್ಯಾನ್ಸ್ ಮಾಡೋ ಚೆನ್ನಾಗಿ ಮಾಡ್ತಾರೆ ಇವ್ರು.
ಆಗತ್ತಾ? ಆಗತ್ತಾ?
ಎಲ್ಲಾದ್ರೂ ಹಾಕಿಕ್ ಬಿಡಿದಮ್ಮ.
ಮಚ್ಚ, ಇನ್ನು ನಾಳೆ ಯೂಟ್ಯೂಬ್ ಹಾಕ್ತೀನಿ ಮಚ್ಚ.
ಸುಮ್ಮನೆ ಇರಲಿ, ಯಾಕೆ ಮನೆ ಹಾಳ್ ಮಾಡ್ಬೇಕು?
ಆರಿಫ್ ಇನ್ನೂ ಈ ಹ್ಯಾಮ್ಸ್ಟರ್ ಕಾಂಬ್ಯಾಟ್ನ ಬಿಟ್ಟಿಲ್ಲ ಮಚ್ಚ. ವಿಡ್ರಾ ಬರ್ತೈತಾ ಮಚ್ಚ?
ಬರುತ್ತೆ, ನಾನು ಆಲ್ರೆಡಿ ಒಂದು ಮಾಡಿದ್ದೀನಿ ಡಿಪಾಸಿಟ್.
ಬಂತ ಡೆಪಾಸಿಟಾ? ವಿಡ್ರಾನಾ?
ವಿತ್ಡ್ರಾ ಇದು ಬರುತ್ತಾ ಇದೆ ನನಗೆ ಬಾಕ್ಸ್.
ಆಗೋಯ್ತಲ್ಲ ಡೇಟು.
ಅಂದರೆ ಇದ್ರಲ್ಲಿ ಕೊಡ್ತಾವ್ರಾ?
26 ಬರುತ್ತೆ.
26th withdraw.
ಬೈನಾನ್ಸಲ್ಲಿ, ಬೈನಾನ್ಸ್.
ಬೈನಾನ್ಸ್ಗೆ ಲಿಸ್ಟ್ ಆಗ್ತೈತೆ ಇದು. ಯಾವ್ದು ನೋಡಿ ಗೈಸ್, ಡಾಕ್ಸ್ ಅಂತ 26 ಲಿಸ್ಟ್ ಆಗ್ತೈತಂತೆ. ಎಷ್ಟು ಇದು?
By by.
ಇವನು ಇಷ್ಟು ಬಿಟ್ಟಿರೋದ ಮಾರ್ಕೆಟಲ್ಲೇ? ನೀ ಹತ್ರ ಇಷ್ಟಿರೋದಾ?
ನನ್ನ ಹತ್ರ ಇಷ್ಟಿದೆ, 45,000.
ಇವನು ಇಷ್ಟೊಂದು ಐತೆ ಮಚ್ಚ ನೀ ಹತ್ರ. ಅವನ ಬಡ್ಡಿ ಮಗ ಕೊಡ್ತಾನೇನ ಸುಮ್ಮನೆ?
ಹ್ಞೂ, ಕೊಡ್ತಾನೆ.
$45,000 ಎಷ್ಟಾಗುತ್ತೆ?
45.
ಕೋಟಿಗಿಂತ ಜಾಸ್ತಿ ಆಗುತ್ತಲ್ಲ?
ಅಲ್ಲ, $45,000 ಅಲ್ಲ.
ಏ, $45,000 ಅಲ್ಲ ಅದು.
ನೀನು ನಾನು ಹೇಳಿದ್ದೇನೆ 40, ಅವ್ನು ಹೇಳ್ತಾ ಇದ್ದೇನೆ ಡಾಲರ್ಸ್ ಅಲ್ಲ.
$45,000 ಅಲ್ಲ, 45,000 ಸೊ 45,000 ಇರೋ ಒಂಚೂರು ಒಂಚೂರ.
ಕಾಯಿನ್ಸಾ?
ನಾನು ಹ್ಯಾಮ್ಸ್ಟರ್ ಕುಟ್ಟಿ ಕುಟ್ಟಿ
45,000 ಕಾಯಿನ್ಸ್ ಅಂತಂದ್ರೆ ಈಗ ಒಂದು ಕಾಯಿನ್ 6 ರೂಪಾಯಿ ಅಂತ ಹೇಳೋನೆ. 45,000 ಇಂಟು 6 ರೂಪಾಯಿ ಮಾಡಿದ್ರೆ ನೋಡಿ, 2,70,000 ಬರುತ್ತೆ ಅವನಿಗೆ.
ನೋಡೋಣ, 26 ಅಲ್ಲ, ಏನು ನೆಕ್ಸ್ಟ್ ಎಕ್ಸಾಮ್ ದಿನ.
26.
ಅವನಿಗೆ ಅಷ್ಟು ಬರುತ್ತೆ, ನನಗೆ 52,000 ಇಂಟು ಬರುತ್ತೆ. 52,000 ಇಂಟು 6.
ನೀನು ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ ಇವನಿಗಿಂತ ಮುಂಚೆ?
ಇಲ್ಲ ಇಲ್ಲ, ಅವ್ನು ಮಾಡಿದಾಗೆ ನಾನು ಮಾಡಿದ್ದು, ಬಟ್ ಅವನಿಗೆ ನಾನು ಜಾಸ್ತಿ.
ನಾನು ಕೇರ್ಲೆಸ್ ಇದ್ದೀನಿ.
ಎಲ್ಲ ಹಾಫ್ ಆಫ್ ಅಮೌಂಟ್ ಇಲ್ಲ.
ನಾನು ಹೇಳಿದ್ದೀನಪ್ಪ ಆಲ್ರೆಡಿ ಎಲ್ಲರಿಗೆ 30% ಶೇರ್ ಕೊಡಂತ.
30% ಶೇರ ರೆಫರ್ ಮಾಡಿದ್ದಕ್ಕಾ?
ಏನು, ನಾನು ಹೇಳಿದ್ದೀನಿ ಎಲ್ಲರಿಗೂ.
ಎಲ್ಲರಿಗೂ ಹೇಳಿದೆ ನನ್ಗ.
ಇವೊಂದು ಎಕ್ಸೆಪ್ಷನ್.
ಎಲ್ಲ ಇದೆ. ಟೋಟಲ್ ನನಗೆ ಟೋಟಲ್ ಶೇರ್ ಎಷ್ಟು ಬರುತ್ತೆ ಅಂತ ಆಲ್ಮೋಸ್ಟ್ ಒಂದು 40,000 ಕಾಯಿನ್ಸ್ ಎಕ್ಸ್ಟ್ರಾ ಬರುತ್ತೆ ನನಗೆ.
ಬರುತ್ತೆ ನಿಂಗೆ?
ನಾನು ಹೇಳೋಕ್ಕಾಗಿಲ್ಲ, ಇದು ಪ್ರೆಸೆಂಟ್.
ಅಂದಾಜ್ ಹೇಳ.
ಅಂದಾಜು ಅದು ಹೇಳೋಕ್ಕಾಗಿಲ್ಲಮ್ಮ.
ಮಚ್ಚ, 6 rupees.
66 rupees ಇದೆ ಅದು ವ್ಯಾಲ್ಯೂ.
ಇವಾಗ?
ಟೋಟಲ್ ಅಮೌಂಟ್
ಇವಾಗಲ್ಲ, ಹ್ಞೂ, ರಿಲೀಸ್ ಟೈಮಲ್ಲಿ ಅದು ಪ್ರೈಸ್ ಇರುತ್ತೆ 6 ರುಪೀಸ್ ಒಂದು ಕಾಯಿನ್ನು.
ರಿಲೀಸ್ ಟೈಮಲ್ಲಿ.
ಸೊ ನನ್ನ ಹತ್ರ ಇವಾಗ 45,000 ಕಾಯಿನ್ಸ್ ಇದೆ. 45,000 6 ರುಪೀಸ್ ಅಂದರೆ 2.7 ಲ್ಯಾಕ್ಸ್ ಬರುತ್ತೆ.
2.7 ಲ್ಯಾಕ್. ಮಚ್ಚ, ಬಂದರೆ ಬ್ಯಾಂಕವ್ರು ಹಿಡ್ಕೊಳಲ್ಲ ನಿನ್ನ?
ಇಕ್ಕಲ್ಲ ನನ್ನ ಬ್ಯಾಂಕಲ್ಲಿ. ಯಾಕೆ ಇಕ್ಕೊಬೇಕು ಕಾಸು? ಅದೇ ನಾನು ಕಷ್ಟಪಡಿದಿಲ್ಲ, ಕಷ್ಟಪಡಿದ್ರೆ ಸೇವ್ ಮಾಡಬೇಕು. ಹಂಗೆ ಬಂತು ಹಂಗೆ ಹೋಗ್ಬೇಕು, ಹಂಗೆ ಖರ್ಚು ಮಾಡಿಬಿಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ.
ಬಾಯ್ ಮಚ್ಚ. ಗೈಸ್, ಟೈಮ್ ಕೂಡ ಸಂಜೆ ಆಗ್ತಾ ಬಂತು. ಇವರೆಲ್ಲರೂ ಹೋಗ್ತಾ ಇದ್ದಾರೆ, ನಾನು ಅದಕ್ಕೆ ಇಲ್ಲಿಂದ ಜಾಗ ಬಿಡ್ತಾ ಇದ್ದೀನಿ. ಆರಿಫ್, ಇಲ್ಲೇ ಇರ್ತೀಯ ಮಚ್ಚ? ಇಲ್ಲೇ ಇರ್ತೀಯ ಮಚ್ಚ?
ಹೋಗೋಣ ಅಂತ ಹೋಗೋಣ, ಇಲ್ಲ ಅಂತ ಇಲ್ಲೇ ಇಲ್ಲಿ ಇರ್ತೀನಿ. ನಿನ್ ಕೆಲಸ.
ನಂಗೆ ಯಾಕೋ ಡೌಟು ಮಚ್ಚ, ಇಲ್ಲೇ ಕೂತ್ಕೊಂಡು ಅದೇ ಕಡೆ ತಿರುಗಿ.
ನನಗೆ ಅರ್ಥ ಆಗೈತೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಬಿರಿಯಾನಿ ತಿನ್ನಕ್ಕೆ.
ಬಿರಿಯಾನಿ ತಿನ್ನಕ್ಕಲ್ಲ, ನಂಗೆ ಗೊತ್ತು. ಅಲ್ಲಿ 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 ತೋರ್ಸಲ್ ತೋರ್ಸು. ಅಲ್ಲಿರೋ ಹುಡುಗಿರು ನೋಡಕ್ಕೆ ನೀನು ಕೂತಿರತ್ತೆ, ನಂಗೆ ಗೊತ್ತಲ್ಲ ಯಾರೇ.
ಏ ಅಲ್ಲ
ಬಿರಿಯಾನಿ ತಿನ್ನಕ್ಕಲ್ಲ ಸುಮ್ಮನೆ.
ನನಗೆ ಗೊತ್ತು ತಾನೆ.
ಗೊತ್ತಿರೋದಕ್ಕೆ ಹೇಳ್ತಾ ಇರೋದು. ಆಗೋ ಅವತ್ತು ಏನ ಅಲ್ಲಿ ಕುತ್ಕೊಂಡು ಅಲ್ಲಿ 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 ನಿಂತಿರೋ ಹುಡುಗಿಗೆ ಝೂಮ್ ಹಾಕಿದ್ಯಾ?
ಅವತ್ತಾ? ಏನು ಮಚ್ಚ? ಓ.
ಕನೆಕ್ಷನ್
ಯಾವುದು?
ಇವಾಗ ಇಷ್ಟು ದಿವಸ ಅಲ್ಲಿ ಕನೆಕ್ಷನ್ ಸಾಕಾಯ್ತು, ಇವಾಗ ಇಲ್ಲಿ ಹೊಸ ಕನೆಕ್ಷನ್ ಹುಡುಕ್ತಾವನೆ.
ಯಾವ ವಿಡಿಯೋ?
ಮಚ್ಚ, ನಾನು ನೀನು ಕುತ್ಕೊಂಡು ಮಾಡಿದ್ದೆ.
ಯಾವಾಗ?
ಆ ಬುರ್ಕ.
ಅದೇ ಬುರ್ಕ ಹಾಕೊಂಡು.
ಓ ಮಚ್ಚ.
ಚಾಕ್ಲೇಟು. ಓಹೋ.
ಆಕ್ಟಿಂಗು ಚೆನ್ನಾಗಿ ಮಾಡ್ತೀವಿ.
ಅಪ್ಪ, ನೋಡಪ್ಪ, ಯಾರೋ ಬಂದು ಬರ್ತಾ ಚಾಕ್ಲೇಟ್ ಹಾಕೊಂಡು.
ಚಾಕ್ಲೇಟಾ?
ಚಾಕ್ಲೇಟ್ ಅಲ್ಲ ಅಲ್ಲಿ ಅದು.
ರೆಡ್ ಅಲ್ಲಿ ಫಸ್ಟ್ ಕಲರ್ ತಿಳ್ಕೊ.
ಅವರೆಲ್ಲ ಆ ಕಡೆಯಿಂದ ಈಚೆ ಬರ್ತಾವ್ರೆ, ನಾನು ಈ ಕಡೆಯಿಂದ ಈಚೆ ಕರ್ಕೊಂಡು ತಗೊಂಡು ಹೋಗ್ತೀನಿ ಗಾಡಿನ. ಸೊ ಎಕ್ಸಾಮ್ಸ್ ಎಲ್ಲ ಚೆನ್ನಾಗೇ ಬರೆದೆ. ಯೋಚನೆ ಮಾಡಿದ್ರೆ ಪಾಸ್ ಆಗೋ ರೇಂಜ್ಗೆ ಎಕ್ಸಾಮ್ ಬರ್ದಿದ್ದೀನಿ. ಗಾಡಿ ಈ ಕಡೆ ಇಲ್ಲ, ಆ ಕಡೆ ಬಿಟ್ಟಿದ್ದೀನಿ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಪರವಾಗಿಲ್ಲ, ಒಂದು ರೇಂಜ್ಗೆ ಹೀನಾ ನೋಟ್ಸ್ ಹೆಲ್ಪ್ ಆಗಿದೆ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ಹೇಳ್ಬೋದು. ನಿನ್ನೆ ಮಧ್ಯಾಹ್ನ ಕೂತ್ಕೊಂಡೆ ಓದೋಕ್ಕೆ, ಎಲ್ಲೆಲ್ಲ ಸುತ್ತಾಡಿದೆ, ಏನೇನೋ ಮಾಡಿದೆ. ಕೊನೆಗೆ ಏನೋ ತಲೆಗೆ ಬಂತು, ಪೇಪರ್ ಕಾಣಿಸ್ದಾಗ ಏನೋ ಅರ್ಧ ಹೋದ್ರೆ ಏನು ಅರ್ಧ ಅರ್ಧ ಅಲ್ಲ, ಕಾಲು ಭಾಗ ಹೋದರೆ ಮುಕ್ಕಾಲು ಭಾಗ ತಲೆಯಲ್ಲೇ ಇತ್ತು. ಬರೆದೆ, ಅದಕ್ಕೆ ಪಾಸ್ ಆಗ್ತೀನಿ. ಗಾಡಿಗಳು ಬೆಳಗ್ಗೆ ಹೆವಿ ಇತ್ತು, ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಮಗನ ನಾನು ಎಕ್ಸಾಮ್ ಬರೆಯೋ ಟೆನ್ಷನಲ್ಲಿದ್ದೆ. ಇವಾಗ ನೋಡಿ ಎಲ್ಲ ಖಾಲಿ ಖಾಲಿ ಇದೆ. ನಾನು ಆ ಮೂಲೆಯಲ್ಲಿ ಬಿಟ್ಟಿದ್ದೀನಿ. ಗೈಸ್, ಆರಿಫ್ ಇಲ್ಲೇ ಇದ್ದಾನೆ.
ಪ್ಲೀಸ್.
ಬಾ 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 ಬಾ. ಮನೆ ತೋರಿಸ್ಲಾ ಮಚ್ಚ ವೀಡಿಯೋಲಿ? ಮನೆ ತೋರಿಸ್ಲಾ, ಎಲ್ಲೈತೆ ಅಂತ ವೀಡಿಯೋಲಿ?
ಎಲ್ಲೈತೆ ನಮ್ಮ ಮನೆ? ಇಲ್ಲೇ ಇತ್ತು.
ಅದೇ ತೋರಿಸ್ಲಾ ಮನೇಲಿ? ಮನೆ ಎಲ್ಲೈತೆ? ಸರಿ ಬಾತು. ನೋಡಿದ್ರೆ ಇಲ್ಲ ನಿನ್ನ?
ಏ ಇಲ್ಲ, ಅದೇ ನೋಡ್ತಾ ಎಲ್ಲಿಲ್ಲ ಲೀಲಾ.
ಮಚ್ಚ ಮಚ್ಚ, ಎಲ್ಲ ನೀನು ನೋಟಿಸೇ ಮಾಡ್ತೇನೆ ನಾನು. ಇರ್ಲಿ ಬರೋ, ಇರ್ಲಿ ಬರೋ, ಇರ್ಲಿ ಬರೋ. ಏನು ಮಚ್ಚ, ಮರ್ತೋಗ್ಬಿಟ್ಟೆ ನಿನ್ನ? ನೋಡಿ ಗೈಸ್, ಕಾಲೇಜ್ ಹತ್ರನೇ ಇರೋದು. ಈ ಕಡೆ ಎರಡನೇ ಕ್ರಾಸು. ಹಿಂಗೆ ಸ್ಟ್ರೈಟಾಗಿ ಬಂದರೆ ಹಾಕಿರೋ ಆರ್ಚ್ ಹಾಕಿರೋ ಮನೆಯೇ ಆರೀಫ್ ಮನೆ. ಹಿಂದ್ಗಡೆ ಕಾಲೇಜಿಂದ ಒಂದೇ ರೋಡು. ಯಾವುದು ಏರಿಯಾ ನನಗೂ ಗೊತ್ತಿಲ್ಲ. ಏನಂತಾರೆ ಮಚ್ಚ ಏರಿಯಾಗೆ?
ನಾರಾಯಣಪುರ.
ಏ ಮಚ್ಚ, ಅಲ್ಲ ಕಣ, ಕಟ್ಟಡಿತಲ್ಲೋ.
ಏನು?
ಈ ಕಡೆಯಿಂದ ಮೇಲ್ಗಡೆ ಯಾವುದೋ ಎಷ್ಟು, 1 2 3ನೇ ಫ್ಲೋರ್. ಯಾವಾಗಾದರೂ ಫ್ರೀಯಾಗಿ ಕಾಲೇಜ್ ಕಡೆ ಬಂದರೆ ಆರಿಫ್ ಮನೆಗೆ ಬಂದ್ಬಿಡಿ, ಫ್ರೀಯಾಗಿ ರಿಸೈಡ್ ಮಾಡ್ಬೋದು. ಸರಿ, ಸಿಗೋಣ, ಬಾಯ್.
ಸಿಕ್ಕಣ ಯಾವಾಗ? ಮಂಡೇ.
ಮಂಡೇ ಸಿಗ.
ಲೇಬರ್ ಲಾ 2.
ಹಾಂ, ಲೇಬರ್ ಲಾ 2 ಎಕ್ಸಾಮಿಗೆ ಸಿಗೋಣ. ಪೀಸ್. ಗೈಸ್, ಅಲ್ಲಿ ಆರಿಫ್ನ ಡ್ರಾಪ್ ಮಾಡಿದ್ದಾಯಿತು. ಇವಾಗ ನಾನು ನಮ್ಮ ಮನೆಗೆ ಅಂತ ಹೋಗ್ತಾ ಇದ್ದೀನಿ. ಫಸ್ಟು KR ಪುರಂಗೆ ಹೋಗ್ಬಿಟ್ಟು ಆ ಕಡೆ ಹೂವುಗಳೆಲ್ಲ ತಗೊಳ್ಬೇಕಂತ, ಅಲ್ಲಿ ತಗೊಂಡು ಆಮೇಲೆ ಅಲ್ಲಿಂದ ಏನಾಗುತ್ತೋ ನೋಡೋಣ. ಸೊ ಗೈಸ್, ಈ ಕಡೆ ಕಚೋರಿ ಈ ಸೈಜ್ ಕಾಣಿಸ್ತೈತಲ್ಲ, ಈ ಸೈಜ್ ಕಚೋರಿ ಒಂದು 5 ರೂಪಾಯಿ, ಒಂದು ಪ್ಲೇಟಿಗೆ 10 ರೂಪಾಯಿಗೆ ಅನ್ನು 2 ಕೊಡ್ತಾರೆ. ಹಾಗೆ ಆಗಿದೆ ಆಗಿದೆ. ಗೈಸ್, ರಾಮಮೂರ್ತಿ ನಗರಕ್ಕೆ ಬಂದೆ. ಇಲ್ಲಿ ನೋಡಿದ್ರು ಜಾಮೆ.
ಟೈಮ್ ವೇಸ್ಟ್ ಯಾಕೆ ಮಾಡೋದು? ಓಕೆ, 10 ರೂಪಾಯಿಗೆ ಇಷ್ಟು ಅಜ್ಜಿ ಕೂದಲು ಬರುತ್ತೆ ಗೈಸ್. ಇದನ್ನ ತಿಂದು ಖಾಲಿ ಮಾಡಿದ್ರು ಟ್ರಾಫಿಕ್ ಮುಗಿಯೋ ಥರ ಕಾಣಿಸ್ತಾ ಇಲ್ಲ. ಇದು ಖಾಲಿನೇ ಆಗೋಯ್ತು ಗೈಸ್. ನೋಡ್ಬೇಕು, ಇನ್ನೂ ಟ್ರಾಫಿಕ್ಕು ಮುಗ್ದಿಲ್ಲ, ಸ್ಲೋ ಟ್ರಾಫಿಕ್ ಬಂದೈತೆ, ಪರವಾಗಿಲ್ಲ, ಹೋಗ್ಬೋದು ಅನಿಸ್ತೈತೆ, ನೋಡೋಣ. ಏನೇ ಆದರೂ ಇಂಥ ಟೈಮಲ್ಲಿ ಇವ್ರ ಥರ ಒಬ್ಬರು ಪಬ್ಲಿಕ್ ಸಿಟಿಸನ್ನೇ ಬಂದು ಟ್ರಾಫಿಕ್ನ ಕ್ಲಿಯರ್ ಮಾಡ್ತಾರೆ. ಪೊಲೀಸ್ ಅವ್ರಿಗೆ ಅಷ್ಟು ಫ್ರೀ ಲೀನಿಯನ್ಸ್ ಟೈಮ್ ಇರಲ್ಲ ನೋಡಿ. ಪರವಾಗಿಲ್ಲ, ಇವ್ರ ಕಡೆಯಿಂದನೇ ಇವಾಗ ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇದೆ. ಇವರಿಂದನೇ ನಾನು ಸ್ವಲ್ಪ ಬೇಗ ಮನೆಗೆ ಹೋಗ್ತಾಯಿದ್ದೀನಿ. ಇವ್ರಂತವ್ರು ಯಾರು ನಿಂತ್ಕೊಂಡಿಲ್ಲ ಅಂದಿದ್ರೆ ನಾವು ಮನೆಗೆ ಹೋಗ್ತಾ ಇರಲಿಲ್ಲ. ನಾನು ಇಂಥ ಜಾಗದಲ್ಲೇ ನಿಂತಿರ್ತಾ ಇದ್ದೆ. ಆದರೆ ನಾನು ಮಾತಾಡಿದ್ರೆ ಯಾರು ನನ್ನ ಮಾತು ಯಾರು ಕೇಳ್ತಾರೆ? ಈ ಥರ ದೊಡ್ಡವರೇ ಬಂದು ಮಾತಾಡಬೇಕು. ಈ ಥರ ಒಬ್ಬರು ಸಹಾಯಕ್ಕೆ ಅಂತ ನಿಂತ್ಕೊಂಡಾಗ ಇವ್ರಿಗೆಲ್ಲ ನಾವು ಒಂದೇ ಥರ ಸಪೋರ್ಟ್ ಮಾಡೋಕ್ಕಾಗೋದು. ಇವ್ರು ಹೇಳ್ದಂಗೆ ಕೇಳ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದು ಇಲ್ಲ ಅಂತ ಮುಂದೆ ಹೋದರೆ ಪಾಪ ಇವ್ರು ಕೊಡ್ತಾರೋ ಎಫರ್ಟ್ಸ್ಗೂ ಒಂದು ವ್ಯಾಲ್ಯೂ ಇರಲ್ಲ. ಗಾಯ್ಸ್, ನಾನು ಆಗಲೇ ತೋರಿಸಿದ್ದು ಆ ಜಾಗ ಬಂದು ಇಲ್ಲಿಂದ 1 ಕಿಲೋಮೀಟ್ರಷ್ಟು ದೂರ ಇದೆ. ಒಂದೊಂದು ಜಾಮು ಇಲ್ಲಿಂದನೇ ಇದೆ, ತೋರಿಸ್ತೀನಿ ರೀ. ಹಿಂಗಿಂದ ಹಂಗೆ ಮುಂದೆ ಕಂಟಿನ್ಯೂ ಆಗುತ್ತೆ. ಈ ಕಡೆಯಿಂದನೇ ಜಾಮ್ ಸ್ಟಾರ್ಟ್ ಆಗಿದೆ. ಕೊನೆಗೂ KR ಪುರ ರೀಚ್ ಆದೆ ಗೈಸ್. ಈ ಕಡೆ ಇಲ್ಲಿರೋ ಹೂವು ಅಂಗಡೀಲಿ ಒಂದು ಹಾರ ತಗೊಂಡು ಹೋಗಬೇಕು, ಅದಕ್ಕೆ ಈ ಕಡೆ ಪಾರ್ಕ್ ಮಾಡ್ತಾ ಇದ್ದೀನಿ. ಓಕೆ, ನಮ್ಮ ಹಾರ ಈ ಕಡೆ ಇನ್ನೂ ರೆಡಿ ಆಗ್ತಿದೆ, ಅದಕ್ಕೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ರೋಡ್ನ ಆ ಕಡೆ ಒಂದು ಮಸಾಲೆ ಪುರಿ ಅಂಗಡಿ ಐತೆ, ಅಲ್ಲಿಗೆ ಹೋಗಿ ಬರ್ತೀನಿ ಗೈಸ್. ಹಾಗೆ ನಿನ್ನೆ ನಂದು ಸಂಜೆಂದು ಒಂದು ಚಾಲೆಂಜ್ ನಡೀತಾ ಇತ್ತಲ್ಲ, ಅದು ಇವಾಗ ಯಾವ ಹಂತಕ್ಕೆ ಬಂದಿದೆ ನೋಡೋಣ ಬನ್ನಿ. ಇವಳು ರೀಸೆಂಟ್ ಇವತ್ತೇ ಹಾಕಿದಾಳೆ ಅನ್ಸುತ್ತೆ ವೀಡಿಯೋ ಇವಳು. 23 ಅವರು, 23 ಅವರ್ಗೆ 7,000 ವ್ಯೂಸು, 7,500 ಹತ್ತತ್ರ ಆಗ್ತೈತೆ ಒಂದು ದಿವಸಕ್ಕೆ. ನಿನ್ನೆ ಅಪ್ಲೋಡ್ ಮಾಡಿರೋದು. ನಂದು ಒಂದು ದಿವಸ ಆಗಿದೆ, ಒಂದು ದಿವಸದ ಮೇಲೆ ಆಗಿದೆ. ಇದು ಯೂಟ್ಯೂಬ್ ಅನಾಲಿಟಿಕ್ಸ್ದು. ಈ ಕಡೆ ನೋಡಬೇಕು, ನಂದಾಗಲೇ 1 ಗಂಟೆ ಸರಿ ಒಂದು ದಿನ 23 ಅವರ್ ಆಗಿದೆ. ಅಂದರೆ ಸಂಜೆ ನಿನ್ನೆ ಅಪ್ಲೋಡ್ ಮಾಡಿದಾಳೆ, ನಾನು ಮೊನ್ನೆ ಅಪ್ಲೋಡ್ ಮಾಡಿದ್ದೀನಿ. ನಂದು 2 ದಿನ ಹತ್ತತ್ರ ಆಯಿತು, ಬರೀ 10,000 ವ್ಯೂಸು. ಅವಳದು ಒಂದೇ ದಿನ 7,500 views. Guys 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 guys, ಎಲ್ಲಿ ಗಾಯ್ಸ್ ಎಲ್ಲಿ? ಅವಳೇನೋ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಹಾಕಿದ್ದಾಳೆ ಅಂತ ಹುಡುಕೊಂಬಂದ್ಬಿಟ್ಟ. ಹಾಂ, ಸೋತೋದ್ರೆ ಒಂದು ಟ್ರೈಪೋಡ್ ಇಸ್ಕೊಡ್ಬೇಕು ನಾನು, ಟ್ರೈಪೋಡು.
Flashback.
ಯಾರು ವ್ಯೂಸ್ ಜಾಸ್ತಿ ಬರುತ್ತೆ ಅಂತ ಇಬ್ರು ಚಾಲೆಂಜ್ ಹಾಕೊಂಡಿದೀವಿ.
ಸೊ ವ್ಯೂಸ್ ಏನಾದ್ರು ನನಗೆ ಜಾಸ್ತಿ ಬಂದ್ರೆ ಏನ್ ಕೊಡಿಸ್ತೀನಿ?
ಏನ್ ಬೇಕು?
ಸದ್ಯಕ್ಕೆ ನನ್ನ ಹತ್ರ ಕೊರತೆ ಅಂತ ಇರೋದು ಟ್ರೈಪೋಡ್ ಒಂದೇ.
Tripod, okay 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 okay. ಇವಾಗ ಇವಳಿಗೆ ಏನಾದ್ರು ಜಾಸ್ತಿ ವ್ಯೂಸ್ ಬಂದ್ರೆ ನಾನೊಂದು ಟ್ರೈಪೋಡ್ ಕೊಡಿಸ್ಬೇಕು, ನನಗೇನಾದ್ರು ಜಾಸ್ತಿ ವ್ಯೂಸ್ ಬಂದ್ರೆ ನೀನೊಂದು ಟ್ರೈಪೋಡ್ ಕೊಡಿಸು.
Okay fine.
Guys, ಇವಾಗ ನೀವು ಏನು ಮಾಡಿ ಅಂದರೆ ಆ ವಿಡಿಯೋ ಲಿಂಕ್ನ ಈ ಇದರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ. 10 ನಿಮಿಷದ ವೀಡಿಯೋ, ಒಂದೇ ಒಂದು ನಿಮಿಷ ನೋಡಿ ಈಚೆ ಬಂದ್ಬಿಡಿ. ಯಾಕಂದರೆ ಅವಾಗ ಸ್ವಲ್ಪ ಒಂದು ನಿಮಿಷ ನೋಡಿದ್ರೆ ಒಂದು ವ್ಯೂ ಲೆಕ್ಕ ಬರ್ತದೆ, ಅವಳು ಸ್ವಲ್ಪ ಕೌಂಟ್ರ್ ಕೊಟ್ಟಂಗೆ ಇರ್ತದೆ. ಟ್ರೈಪೋಡ್ ಇಸ್ಕೊಡ್ಬೇಕು ಗೈಸ್. ಅವಳು ಏನಾದ್ರು ದೊಡ್ಡ ದೊಡ್ಡ ಡಿಮಾಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಮಾರ್ಕೆಟಲ್ಲಿ ಹಬ್ಬದ ಸೀಸನ್ ನಡೀತಾನೇ ಇದೆ. ಆ್ಯಂಡ್ ನಾನು ಹೇಳಿದ ಚಾಟ್ಸ್ ಅಂಗಡಿ ಇದೆ ಕರೆಕ್ಟಾಗಿ ಎಲ್ಲಿ, ಹಾಂ ಆ ಕಡೆ ಇದೆಯಲ್ಲ, ಆ ಕಡೆ ಆಗಲೇ ನಾನು ಇದ್ದಿದ್ದ ಅಂಗಡಿ.
ಮಸಾಲೆ ರೆಡಿ ಆಗ್ತಿದೆ ಗೈಸ್. I think ಆಗೋಯ್ತು ಅನಿಸುತ್ತೆ. ಆ ಕಡೆ ಮೇಲೆ ಒಂದು ಚೋಚ ಹಾಕ್ಬಿಟ್ಟು ಒಂದು ಸ್ಪೂನ್ ಹಾಕಿದ್ರೆ ಮುಗ್ದೋಯ್ತು ಅಷ್ಟೇ ಅಲ್ವಾ? ಅಷ್ಟೇ. ಎಷ್ಟಣ್ಣ ಮಸಾಲೆ? ಓಕೆ. ಸೊ ಜಸ್ಟ್ ಈ ಕಡೆ ಮಸಾಲೆ ತಿನ್ನೋಕ್ಕೆ ಅಂತ ಬಂದಿಲ್ಲ, ಮ್ಯಾಟ್ರು ಬಂದು ಈ ಕಡೆ ಹೂವು ತಗೊಂಡು ಇನ್ನೊಂದು ಆರ್ಡ್ರ್ ಐತೆ. ಅಕ್ಕ ಯಾವ್ದಕ್ಕ? ಅಕ್ಕ ಇದೇನು ಆರ್ಡ್ರು? ಸರಿ ಬಾಯ್. ಸೊ ಈ ಆರ್ಡ್ರ್ ತಗೊಳೋಕೆ ಅಂತ ಬಂದೆ. ಆ್ಯಂಡ್ ಗೈಸ್, ನಾನು ಇವಾಗ ಮತ್ತೆ ಈ BSNL ಬಂದಿದ್ದೀನಿ. ಈ ಕಡೆ ಆಗ್ತಿದೆ, ಒಂದು ಭಾಗ ಈ ಕಡೆ, ಒಂದು ಭಾಗ ಆ ಕಡೆ. ಎರಡು ನಮ್ಮದೇನಾ? ಹಾಂ, ಓಕೆ ಓಕೆ. ಇನ್ನೊಂದು 5 ನಿಮಿಷ ಆಗ್ಬೋದು ಗೈಸ್, ಮುಗ್ದೋಗುತ್ತೆ. ಮತ್ತೆ ಅಣ್ಣ, ಮತ್ತೆ ಅಣ್ಣ.
ನಮ್ಮ ಅಂಗಡಿನಲ್ಲಿ ಫೇವ್ರೇಟ್ ಪೀಸ್ ಇದು, ಹಿಡಿದಿರೋ.
ಅವ್ರ ಹೆಸರು ಅಣ್ಣ?
ಹಾಕ್ಬಿಡ.
ಅವ್ರ ಹೆಸರು?
ಶೌಕತ್ ಅಲಿ ಖಾನ್.
ಏನು?
ಶೌಕತ್ ಅಲಿ ಖಾನ್.
ಶೌಕತ್ ಅಲಿ ಖಾನ, ಹೌದಾ ಅಣ್ಣ? ಗೈಸ್, ಫೈನಲಿ ಹೂವು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಕಮಲದಲ್ಲಿ ಮಾಡಿರುವ ಹೂವಿನ ಹಾರ ಇದು. ಹಾಂ ಅಣ್ಣ, ನಿಮ್ಮ ಹೆಸರು? ಶೇಖ್ ಹೈಸಾನ್. ಚೆನ್ನಾಗಿ ಮಾಡಿದ್ದಾರೆ, ಪ್ಯಾಕ್ ಮಾಡೋಣ. ಸೊ ಬಂದಿದ್ದೆ, thank you, bye. ಮನೆಗೆ ಬೇಕಾಗಿರೋ ಐಟಮ್ಸ್ ಇಷ್ಟು ತಂದಿದ್ದೀನಿ, ಸ್ವಲ್ಪ ಬಂದರೆ ಹೆಲ್ಪ್ ಆಗುತ್ತೆ. ಬೈ. ನಿಂಗೆ ಗೊತ್ತಿರಲ್ವ ಹೆಂಗೆ ಮಾಡ್ತಾರೆ ಅಂತ?
ನಾನು ಬೇರೆ ಥರ ಹೇಳಿದೆ, ಇವ್ರು ಬೇರೆ ಥರ.
ಚೆನ್ನಾಗೇ ಮಾಡೋರಾದರೆ ವೀಡಿಯೋ ಮಾಡಿದ್ದೆ. ಮನೆಗೆ ಬಂದೆ, ಒಂದು ವಿಚಾರ ಇದೆ, ಅದು ಮೇಲಕ್ಕೆ ಹೋದ್ಮೇಲೆ ಗೊತ್ತಾಗತ್ತೆ. ಸೊ ಇವತ್ತು ನಮ್ಮ ಮನೇಲಿ ತಾತ ಬಂದಿದ್ದಾರೆ. ಓ, ಸಂಜೆನೂ ಬಂದಿದ್ದಾಳೆ. ಏನಾಯ್ತು ಸಂಜೆ, ಮುಖ ಸ್ವಲ್ಪ ಡಲ್ ಹೊಡಿತೈತೆ? ಕಾಲ್ನ ಐತೈತಾ? Okay okay okay. ಈ ಕಡೆ ನೋಡ್ತಾ ಇರ್ಬೋದು ಗೈಸ್, ಎಲ್ಲ ಅರೇಂಜ್ಮೆಂಟ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಷ್ಟರಲ್ಲಿ ಅರ್ಥ ಆಗಿರುತ್ತೆ ಏನು ಅಂತ. ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಆಗಿದ್ದು ಒಂದು ವಾರಕ್ಕೆಲ್ಲ ವಾರ ಒಳಗಡೆ ಮಾಡ್ತೀವಿ. ಸೊ ನಾಳೆ ನಮ್ಮನೇಲಿ ಲಕ್ಷ್ಮೀ ಪೂಜೆ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ತಾತ ಅಜ್ಜಿ ಸಂಜೆ ಬಂದಿದ್ದಾರೆ ಪ್ರೆಸೆಂಟ್ಲಿ. ಗೈಸ್, ಇವಾಗ ಸಂಜೆಗೆ ಅವಳ ವ್ಯೂಸ್ ತೋರಿಸ್ಬಿಟ್ಟು ಯಾವ ಥರ ರಿಯಾಕ್ಟ್ ಆಗ್ತಾಳೆ ನೋಡೋಣ ಬನ್ನಿ.
ನಾಳೆ ಹಬ್ಬಕ್ಕೆ ಸಾಮಾನು ತರಕ್ ಹೋಗ್ಬೇಕಲ್ವಾ?
ಏ ಸಂಧ್ಯಾ, ಸಂಧ್ಯಾ ಹಿಡ್ಕ ಫೋನ್, ಹಿಡ್ಕ ಫೋನ್ ಹಿಡ್ಕ.
ನೀವೇ ಹೋಗ್ಬಂದ್ರು. ನಂಗೆ ಸ್ವಲ್ಪ ತಲೆನೋವು.
ವ್ಯೂಸ್ ಎಷ್ಟೈತೆ ಸಂಜೆ ನಂದು?
10K.
ನಿಂದು ನೋಡಂಗೆ ಹೋಮ್ ಸ್ಕ್ರೀನ್ ಟಚ್ ಮಾಡು.
ಬಟ್ ನಾನು ಲೇಟರ್ ಅಪ್ಲೋಡ್ ಮಾಡಿ.
ಅಲ್ಲ, ಅದಕ್ಕೆ ಹೋಮ್ ಸ್ಕ್ರೀನ್ ಟಚ್ ಮಾಡು. ಈ ಕಡೆ ನಿಂದೆಷ್ಟಾಗೈತೆ ಹೇಳು?
7.5K.
So ನಿಂದು ಒಂದು ದಿವಸದಲ್ಲೇ 7.5 ಆಗಿದೆ, ನಂದು 2 ದಿವಸದಲ್ಲಿ 10 ಆಗಿದೆ. ನೋಡೋಣ ನಾಳೆ, ನೋಡೋಣ ನಾಳೆ, ನಾಳೆ ನೋಡೋಣ.
ನನ್ನ ಆಡಿಯನ್ಸ್ ನನ್ನೇ ಗೆಲ್ಸೋದು.
ನೀನೇನೋ ರೀಲ್ ಹಾಕ್ಬಿಟ್ಟಿದ್ಯಾ, ಓಡ್ತೈತೆ ಆಯಿತಾ?
Excuse me.
Reel ಆಗಲಿ 60,000 ಓಡ್ಬಿಟ್ಟೈತೆ ಇನ್ಸ್ಟಾಗ್ರಾಮಲ್ಲಿ.
ಆ್ಯಕ್ಚುಲಿ.
ನಂಬಕ್ ಹೋಗ್ಬಿಡಿ, ಅವ್ನು ಈ ತರನೇ ನಿಮ್ನೆಲ್ಲ ಬಕ್ರಾ ಮಾಡೋದು.
ನಾನು reels ಯಾವ್ದು ಹಾಕಿ-
ಈಗ ವ್ಯೂಸ್ ತಗೊಳ್ಳೋದು ಬೇಡ.
ನಾನು ಯಾವುದು ಈ ಥರ ರೀಲ್ಸ್ ಹಾಕಿಲ್ಲ, ಹೇಳಿದ್ದೀನಿ. ನಾಳೆ ನೋಡೋಣ, ನಾಳೆ ಇದೇ ಟೈಮ್ಗೆ ಎಷ್ಟಾಗುತ್ತೋ ನೋಡೋಣ. Okay, peace guys. ಇವತ್ತು ಕಲ್ಕಿ ಫಿಲಮ್ ನೋಡ್ತಾ ಇದ್ದೀನಿ. ಪ್ರೈಮಲ್ಲಿ ಬಿಟ್ಟಿದ್ದಾರೆ. ನೀವು ಬೇಕಾದ್ರೆ ಚೆಕ್ಔಟ್ ಮಾಡಿ ಪ್ರೈಮ್ ಇದ್ದರೆ. ಸೊ ಟೈಮ್ ಎಷ್ಟೋ ಸ್ವಲ್ಪ ಸುಮ್ಮನೆ ರಬ್ಬ ಹೋಗಲಿ, ಟೈಮ್ ಆಗಿದೆ ಅಂತ ಅನ್ಕೊಂತೀನಿ. ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಸಬ್ಸ್ಕ್ರೈಬ್ ಮಾಡಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.
ಇವಾಗ ಟೈಮ್ ಬಂದು 5:30 ಆಗ್ತಿದೆ. ಈ ಟೈಮ್ಗೆ ನಮ್ಮನೇಲಿ ಲಕ್ಷ್ಮಿ ಈ ಥರ ರೇಂಜ್ ಆಗಿದೆ.